ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದ್ಬಿಟ್ಟು ನೈಟ್ ಲಾಗು. ಆಂಟಿ ಈ ಕಡೆ ಜೋಳದ ರೊಟ್ಟಿ ಮಾಡ್ತಿದ್ದಾರೆ, ನಾನು ನಮ್ಮೂರು ಸ್ಟೈಲಿನ ಪಪ್ಪು ಮಾಡ್ತಾಯಿದ್ದೀನಿ. ಬಟ್ ಹಾಗೆ ರೋ ಜೋಳದ ರೊಟ್ಟಿಗೆ ಕಾಂಬಿನೇಷನು ಬದನೆಕಾಯಿ ಪಲ್ಯ. ಧಾರವಾಡ ಸ್ಟೈ ಅಂದರೆ ಆ ಥರ ಸ್ಟೈಲಲ್ಲಿ ನನಗೆ ಆಂಟಿ ಹೇಳ್ಕೊಡ್ತಿದ್ದಾರೆ ಪಲ್ಯ ಮಾಡೋದು. ಈ ಕಡೆ ಸಂತನ್ ಕಾಡಿಸ್ತಿದ್ರೆ ಅವ್ರನ್ನ ಬೈತಾ ಇದ್ದಾರೆ, ಹಾಗೆ ನನಗೂ ಈ ಕಡೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಫಸ್ಟು ಆನಿಯನ್ ಹಾಕಮ್ಮ, ಆನಿಯನ್ ಆದಮೇಲೆ ಟೊಮೊಟೊ ಅಂತ ಹೇಳ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕೈಯಲ್ಲೇ ಲಟ್ ಬಡ್ದು <laughs> ಮಾಡಿದ್ದಾರೆ. ಇನ್ನೊಂದು ಏನಂದರೆ ಸ್ಪೆಷಲ್ಲು, ಇವ್ರಿಗೆ ಗ್ಯಾಸ್ ಕಟ್ಟೆನೇ ಬೇಕು ಅನ್ನೋಂಗಿಲ್ಲ, ಗ ಈ ಬಡಿಗೆ ಅದ್ರ ಮೇಲೂ ಮಾಡ್ತಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ರವಂಡಾಗಿ ಕೈಗೆ ಅಂಟ್ಕೊತಾನೆ ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ಎಷ್ಟು ಅದು ಕೈಯಲ್ಲಿ ಆ್ಯಕ್ಚುಲಿ ಒಲೆ ಮೇಲೆ ಮಾಡೋದಂದರೆ ನನಗೂ ತುಂಬ ಇಷ್ಟ ಆಗುತ್ತೆ. ಎಷ್ಟು ಮೆತ್ತಗೆ, ಎಷ್ಟು ಸಾಫ್ಟ್ ಮಲ್ಲಿಗೆ ಥರ ಬಂದಿದೆ ನೋಡಿ. ಹಿಂಗೆ ಹೆಂಗೆ ಮಾಡೋಕ್ಕಾಗುತ್ತೆ, ನಮಗಂತೂ ಬರೋದೇ ಇಲ್ಲ. ನಾವಾದರೆ ಲಟ್ಸೋದು ತೊಗೊಂಡು ಲಟ್ಟಿಸ್ತೀವಿ. ಬಟ್ ನೋಡಿರಿ ಸಾಫ್ಟಾಗಿದೆ ಹಿಟ್ಟು, ಕೈಗೊಂಚೂರು ಅಂಟ್ಕೊಳ್ಳಲ್ಲ, ಅಷ್ಟು ಮಿದುವಾಗಿ ಕಲಸಿರ್ತಾರೆ ಬಿಸಿನೀರು ಹಾಕಿ. ಬರೀ ಕೈಯಲ್ಲಿ ಜಸ್ಟು ಈ ಥರ ಪ್ರೆಸ್ ಮಾಡ್ತಾರಷ್ಟೇ, ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ನೀಟಾಗಿ ಬರುತ್ತೆ. ಈಗ ಈಗ ಬಂದುಬಿಟ್ಟು ಆನಿಯನ್ ಫ್ರೈ ಆಯಿತು, ಅದರಲ್ಲೇ ನಾನು ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ ಹಾಕ್ತಿದ್ದೀನಿ. ಇದು ಬಂದುಬಿಟ್ಟು ಕೆಂಪು ಬದನೆಕಾಯಿ, ತುಂಬ ಟೇಸ್ಟ್ ಇರುತ್ತೆ ಜೋಳದ ರೊಟ್ಟಿಗೆ ಕಾಂಬಿನೇಷನ್ನು. ಇವರು ರೆಡಿ ಪುಡಿ ಅಂದರೆ ಒಂದು ವರ್ಷಕ್ಕೆ ಇಷ್ಟು ಕೆ ಜಿ ಬೇಕು ಅಂತ ಗಿರಣಿಗೆ ಹೋಗಿ ಬೀಸ್ಕೊಬಂದಿರ್ತಾರೆ. ಅದರಲ್ಲೇ ಉಪ್ಪು, ಖಾರ, ಅರಿಶಿನ ಪುಡಿ, ಕರಿಬೇವು ಎಲ್ಲ ಹಾಕಿರ್ತಾರೆ. ಇದು ನಮ್ಮ ಆಂಧ್ರ ಸ್ಟೈಲ್ ಪಪ್ಪು ಅಂತೂ ರೆಡಿಯಾಗಿದೆ. ಇವತ್ತಿವ್ರಿಗೆ ಹೊಸ ಸ್ಟೇ ಟೇಸ್ಟಿ. ಇನ್ನು ಎಲ್ಲರದು ಊಟ ಆಯಿತು. ಬೆಳಿಗ್ಗೆ ಅನ್ನೋಷ್ಟೊತ್ತಕ್ಕೆ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ನಮ್ಮ ಮನೆ ಹತ್ರಕ್ಕೆ ಒಂದು ಪಕ್ಷಿ ಬಂದಿದೆ ನೋಡಿ. ಆ ಪಕ್ಷಿ ನೋಡಿದ್ರೆ ಪಾಪ ಆಲ್ರೆಡಿ ಕೊನೇ ಉಸಿರಲ್ಲಿ ಐತೆ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಕಾಳು ಕೊಡೋಣ ಅಂತ ತಿನ್ಸಕ್ಕೆ ನೋಡ್ತಾ ಇದ್ದೀವಿ. ಅದು ಕೊನೇ ಉಸಿರಲ್ಲಿ ನಿಂತೈತೆ ಪಾಪ. ನೋಡೋಣ ಆದರೂ ತಿನ್ನುತ್ತೇನೋ ಅಂತ ಟ್ರೈ ಮಾಡ್ತಿದ್ದಾಳೆ ಇವಳು. ಆದರೂ ಅದು ಒಂದು ಅಕ್ಕಿ ಕಾಳು ಬಾಯೊಳಗೆ ಹೋಗ್ತಾ ಇಲ್ಲ. ಸ್ವಲ್ಪ ನೀರು ಬೇಕೇನೋ ಅಂತ ಅಲ್ಲಿಗೂ ನಾವು ನೀರು ನೀರೂ ಕುಡಿಸೋ ಪ್ರಯತ್ನನೂ ಪಟ್ವಿ ಪಾಪ. ಆದರೂ ಅದಕ್ಕೆ ಯಾಕೋ ಆಗ್ತಾ ಇಲ್ಲ. ಅಂದರೆ ಮೇಲಿಂದ ಕೆಳಗೆ ದಪ್ಪಟ್ ಅಂತ ಬಿದ್ದಿದೆ ಅದು. ಅದರಿಂದ ಸ್ವಲ್ಪ ನಾವು ಅದಕ್ಕೆ ಪ್ರಾಣ ಉಳಿಸೋಣ ಅಂತ ಟ್ರೈ ಮಾಡ್ತಿದ್ದೀವಿ ನೋಡಿ. ಈಗ ಹಾರ್ಕೊಂಡು ಹೋದರೆ ಅಂತೂ ಇರುತ್ತೇನೋ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಅಡ್ಡಾಡ್ತಿದೆ, ಅಂದರೆ ಅಲಗಾಡೋದು ಗೊತ್ತಾಗ್ತಿದೆ. ಚಲೋ ಇದ್ದರೆ ಸಾಕಪ್ಪ ಅಷ್ಟೇ. ಇನ್ನು ನಮ್ಮ ನಾವು ಹೇಳಿದ್ವಲ್ಲ ಇಲ್ಲಿ ಅಣ್ಣಂಗೆ ನೋಡ್ಕೊಂಡು ನೋಡೋಕೆ ಬಂದಿದ್ರು ಹುಡುಗಿಯ ಕಡೆಯಿಂದ ಅವರು ಅಂತ, ಅದು ಫಿಕ್ಸ್ ಆಗಿದೆ. ಹಾಗಾಗಿ ಅವರೆಲ್ಲರೂ ಊಟಕ್ಕೆ ಕೇಳಿದಾರಂತ, ಅಲ್ಲಿ ಎಲ್ಲರೂ ಊಟಕ್ಕೆ ಬರ್ತಿದಾರಂತ ಒಂದು ನಾಲ್ಕೈದು ಜನನ ಕರೆಸಿ ಆಂಟಿ ಇಲ್ಲೇ ಚಪಾತಿ, ಪಲ್ಯ, ರೊಟ್ಟಿ ಎಲ್ಲ ಮಾಡಿಸಿದ್ದಾರೆ. ಈ ಕಡೆ ಅಡುಗೆ ಊಟ ಹೆಂಗಿರುತ್ತೆ ನೋಡಿರಿ. ಕಾಯಿ ಚಟ್ನಿದು ಶೇಂಗಾ ಚಟ್ನಿ ಇರುತ್ತೆ, ಉಪ್ಪಿನಕಾಯಿ, ಗಟ್ಟಿ ಮೊಸರು, ಎಣ್ಣೆಗಾಯಿ ಪಲ್ಯ, ಮತ್ತು ಇದೇನು ಕಡಲೆಕಾಳು ಪಲ್ಯ, ಮಡಿಕೆಕಾಳು ಪಲ್ಯ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸ್ಪೆಷಲ್ ಅಂದರೆ ಊಟಕ್ಕೆ ಮದುವೆ ಊಟ ಜೋಳದ ರೊಟ್ಟಿ, ಚಪಾತಿ ಇದ್ದೇ ಇರುತ್ತೆ. ಹೇಗನ್ಸುತ್ತೆ ನಿಮಗೆ? ಇಷ್ಟ ಆದರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್. ಬಾಯ್.